ನಮಸ್ಕಾರ ವೀಕ್ಷಕರೇ, ಹಿರಿಯೂರು ಸಾಮಾಜಿಕ ಅರಣ್ಯ ಇಲಾಖೆಯ ಸಸ್ಯಹಾರಿಗಳು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಬ್ಬ ಹೋರಾಟಗಾರ ಭಾಳ ಅದ್ಭುತವಾಗಿ ಹೋರಾಟ ಮಾಡ್ತಾರೆ. ಆ ಹೋರಾಟವನ್ನು ಎಳ್ಕೊಂಡು ಹೋಗ್ತಾರೆ. ಅಂದರೆ ಇವತ್ತು ಹೋರಾಟ ಮಾಡಿ ಅಥವಾ ಮಾಹಿತಿ ಹಕ್ಕಿನಲ್ಲಿ ಕೇಳಿ ಸುಮ್ಮನೆ ಬಿಡಲ್ಲ. ಅವರೇ HR ತಿಮ್ಮಯ್ಯನವರು ಅಂತ ಹೇಳಿ ಇವರು ತಾಲೂಕಾ ಕೃಷಿಕ ಸಮಾಜ ಅಂತ ಒಂದು ಸಂಸ್ಥೆ ಇದೆ. ಭಾಳ ಅದ್ಭುತವಾಗಿ ಒಳ್ಳೊಳ್ಳೆ ಇಶ್ಯೂಸ್ ತೊಗೊಂಡು ಅವರು ಹೋರಾಟ ಮಾಡ್ತಾರೆ. ನಾವು ಅವರಿಗೆ ಸಾಥ್ ಕೊಡ್ತಾನೆ ಬಂದಿದ್ದೀನಿ. ಇದು ಒಂದು ರೀತಿಯಿಂದ ಎರಡನೇ ಎಪಿಸೋಡ್ ಅಂತ ಹೇಳ್ಬೋದು. ಅವರು ಈಗ ಸಾಮಾಜಿಕ ಅರಣ್ಯ ವಲಯ RFO Namita ಕಾಲಾವಧಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತೇಳಿ ಹಿರಿಯೂರಿನ ಒಂದು ಸಮಸ್ಯೆ ಇದು. ಕಡೆಗೆ ಅಲ್ಲಿ ಹೆಂಗಾಗ್ತದೆ ಅಂದರೆ, ಒಂದು 79,000 ಸಸ್ಯಗಳು ಗಾಯವಾಗಿರ್ತವೆ. 5 ಬಾರಿ ನೋಟಿಸನ್ನು, ಅಂದರೆ ಒಂದು ಎನ್ಕ್ವೈರಿಗೆ ಇವರು ಪತ್ರ ಬರೆದೇ ಬರೀತಾರೆ, ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದು. 5 ಬಾರಿ ನೋಟಿಸು ಅವರಿಗೆ, ನಮಿತಾ ಅವರಿಗೆ ನೀಡಲಾಗ್ತದೆ. ದಾಖಲೆ ಸರಿ ಇಲ್ಲ. ಹಾಗೆ ಇಲ್ಲಿ ತನಿಖೆ ನಡೆದಿದೆ, ತನಿಖೆ ಮುಗೀತದೆ. ಅದು ತನಿಖೆ ಕೂಡ ಭಾಳ ಕಷ್ಟಪಟ್ಟು ನಡೀತು ಅಂತ ಹೇಳ್ಬೋದು. ಇಲ್ಲಿ ವಿಚಾರಣೆ ಮುಗೀತು, 7 ತಿಂಗಳಾದರೂ ಕೂಡ ಅಂತಿಮ ವರದಿ ಆಗಿಲ್ಲ. ಈಗ ಅಲ್ಲಿ ಹೇಳ್ತಾರಲ್ಲ, ಬಿಲ್ ಪಾಸ್ ಮಾಡುವಾಗ ಎಡಗೈನಿಂದ ಒಂದು ಸಿಗ್ನೇಚರು, ಬಲಗೈನಿಂದ ಒಂದು ಸಿಗ್ನೇಚರ್ ಆಗಿದ್ದಾವೆ ಅಂತ ಹೇಳಿ ಅವರು ಹೇಳ್ತಾರೆ. ಈಗ ಇದು ಹೆಂಗಿದೆ ಅಂತಂದರೆ, 27/2/2024ಕ್ಕೆ ಒಂದು ಪತ್ರ ACF ಅವ್ರಿಗೆ, ಕಡೆಗೆ 14/3/2024ಕ್ಕೆ ಒಂದು. ಈಗ ಕೊನೆಯದಾಗಿ ಅವರು ಅರಣ್ಯ ಸಂರಕ್ಷಣಾಧಿಕಾರಿಗಳು ಬಳ್ಳಾರಿ ವೃತ್ತಕ್ಕೆ ಈಗ 20/4/2024ಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಈ ಹೋರಾಟ 11/4/2022ರಿಂದ ವೀಕ್ಷಕರೇ. ಹೆಂಗೆ ಅಂದರೆ, ಈಗ ನಮಿತಾ ಅವರು ಹಿಂದೆ ಇವರು ಬೆನ್ನತ್ತಿದ್ದಾರೆ, ಕಡೆಗೆ ಎಲ್ಲರೂ ಯಾಕೋ ನಮಿತಾ ಅವರ ಕಂಟ್ರೋಲ್ನಲ್ಲಿ ಇದ್ದಾರೆ ಅನ್ನೋ ರೀತಿಯಲ್ಲಿ ಇವರು ಮಾತಾಡ್ತಾರೆ. ACF Nagendra ನಾಯಕರನ್ನ ವಿಚಾರಣೆಗೆ ಅಂದರೆ IO ಆಗಿ ಹಾಕ್ತಾರೆ. ವಿಳಂಬ ಬೇಕು ಅಂತಲೇ ಡಿಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರು ಆ ಪತ್ರದಲ್ಲಿ ಬಳ್ಳಾರಿ ವೃತ್ತಕ್ಕೆ ಬರೀತಾರೆ. ವಿಚಾರಣೆ ಮಾಡಿ 5ರಿಂದ 7 ತಿಂಗಳಾಯಿತು, ವರದಿ ಇಲ್ಲ. RFO ಮರ್ಜಿಗೆ ಇವರು ಬಂದಾರೆ ಅಂತ ಹೇಳ್ತಾರೆ. ಕಡೆಗೆ ಪತ್ರ ಬರೆದಿದ್ದರೂ ಉಪಯೋಗವಿಲ್ಲ, ಏನಾಗಿಲ್ಲ. ಈಗ ACF ಅವರು ಯಾರಿಗೆ ಕೊಟ್ಟಿದ್ದಾರೆ, ಈಗೇನು MP Nagendra Nayak ಏನು ಕೊಟ್ಟಿದ್ದಾರಲ್ಲ, ಇವರ ಬಗ್ಗೆ ನೀವು ಸ್ವಲ್ಪ ವಿಚಾರಣೆ ಮಾಡಬೇಕು ಅಂತ ಕೂಡ ಉಲ್ಲೇಖ ಮಾಡಿದ್ದಾರೆ. ಯಾಕಂದರೆ ಈ ಹಿಂದೆ RFO ಈ ಪ್ರಾದೇಶಿಕ ವಲಯ ಮೊಳಕಾಲ್ಮೂರು ಆಗಿದ್ದಾಗ ಇವರು RFO ಆಗಿದ್ದರು. ಯಾರು? ACF ಅವರು, MP Nagendra ನಾಯಕರು. ಅವಾಗ ಬಿಲ್ಲು ಈಗ 2020, 21, 21, 22, 22, 23 ನಿಯಮಾವಳಿ ತೂರಿ ರಸಗೊಬ್ಬರ ಕೆಮಿಕಲ್ ಕೊಂಡಿದ್ದರೆ, ಇದ್ರ ಬಗ್ಗೆ ಕೂಡ ಕೊಂಚ ನೀವು ನೋಡಬೇಕು. ಹೀಗಾಗಿ ಅಂದರೆ ಅಲ್ಲಿ ಕುರಿ ಕಾಯ್ಲಿಕ್ಕೆ ತೋಳನ್ ಬಿಟ್ಟಂಗಾಗಿದೆ ಅನ್ನೋ ಅರ್ಥದಲ್ಲಿ ಇಲ್ಲಿ ತಿಮ್ಮಯ್ಯನವರು ಹೇಳ್ತಾರೆ. ಅವ್ರ ಜೊತೆ ನಾವು ಮಾತಾಡೋಕ್ಕಿಂತ ಮುಂಚೆ ಈಗ ನಿಮಗೆ ಒಂದು ಕನ್ಫ್ಯೂಷನ್ ದೂರ ಮಾಡಲಿಕ್ಕೆ ಈ ಮುಂಚೆನೇ ಎಪಿಸೋಡ್ ನಮ್ಮದು ಒಂದು ಭಾಗವನ್ನು ನಿಮಗೆ ಒಂದು ತುಣುಕನ್ನು ತೋರಿಸ್ತೇವೆ. ಅದನ್ನು ನೋಡಿದ ಮೇಲೆ ಇವಾಗ ನಾವು ಈ ಹೋರಾಟಗಾರರ ಜೊತೆ ಮಾತಾಡ್ತೇವೆ, ನಿಮಗೆ ಒಂದು ಕ್ಲಾರಿಟಿ ಸಿಗ್ತದೆ. ಈ ಸಸ್ಯಗಳು ಎಲ್ಲಿ ಹೋದವು, ಸಸ್ಯಾಹಾರಿಗಳು ಎಲ್ಲಿ ಹೋದರು. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ, ಹಿರಿಯೂರು ತಿಮ್ಮಯ್ಯನವರ ಕಾಡಿನ ಬೇಟೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, HR ತಿಮ್ಮಯ್ಯನವರು ಈ ಹಿರಿಯೂರು ತಾಲೂಕಿನ ಕೃಷಿಕ ಸಮಾಜದ ಅಧ್ಯಕ್ಷರಾಗಿದ್ದಾರೆ, ಸಾಮಾಜಿಕ ಕಳಕಳಿಯ ಹೋರಾಟಗಾರರು. ನಿಮ್ಗೆ ಗೊತ್ತಿರಬೇಕು, ಗರುಡನಲ್ಲೇ ಒಂದು ಎಪಿಸೋಡನ್ನು ಪ್ರಸಾರ ಮಾಡಿತ್ತು. ಒಂದೇನು 2-3 ಎಪಿಸೋಡು. ಒಂದು ನಿರ್ಮಿತಿ ಕೇಂದ್ರದ್ದು ರೋಹಿಣಿ ಸಿಂಧೂರಿ ಅವರನ್ನ ಬೆನ್ನತ್ತಾ ಇದ್ರು. ನಂತರ ಇಲ್ಲಿ ಚಿತ್ರದುರ್ಗದ ಹಲವಾರು ಸಮಸ್ಯೆಗಳಿಗೆ ಅಂದರೆ ಇವರು ಮಾಹಿತಿ ಹಕ್ಕಿನಲ್ಲಿ ಸಾಕಷ್ಟು ವಿವರಿಸಿ ನಂತರ ಅದನ್ನ ಪಬ್ಲಿಕ್ಕಿಗೆ ವಿವರಿಸ್ತಾ ಇದ್ರು, ಎಲ್ಲಿ ಅಕ್ರಮ ಆಗಿದೆ. ಇವರ ಉದ್ದೇಶ ಇಷ್ಟೇ, ಇಲ್ಲಿ ನಮ್ಮ ತೆರಿಗೆ ಹಣ ಇದು, ಸರ್ಕಾರದ ಹಣ ಏನಿದೆ ಅಲ್ಲ, ಈ ಅಧಿಕಾರಿಗಳು ತಿಂದು ತಿಮಿಂಗ್ಲಾಗೋದಕ್ಕಿಂತ ಅದನ್ನು ವಾಪಸ್ ಮತ್ತೆ ಖಜಾನೆಗೆ ಹೋದ್ರೆ ಅಭಿವೃದ್ಧಿಯ ಕಾರ್ಯಕ್ಕೆ ಬರ್ತಾವೆ ಅನ್ನೋ ಒಂದು ಅರ್ಥದಲ್ಲಿ ಹೋರಾಟ ಮಾಡ್ತಾರೆ. ಯಾವುದೇ ಡೀಲ್ ಮಾಡಲ್ಲ, ಹಾಗೆ ಯಾವುದೇ ಮುಲಾಜಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಬೆನ್ನು ಹತ್ತಿದ್ರೆ ತಿಮ್ಮಯ್ಯನವರ ರೀತಿಯಲ್ಲಿ ಬೆನ್ನು ಹತ್ತಬೇಕು ಅಂತ. ಈಗ ಅವರು ನಿರ್ಮಿತಿ ಕೇಂದ್ರದಿಂದ ಈಗ ಅರಣ್ಯ ಇಲಾಖೆಯ ಹಿಂದೆ ಕೈ ತಕೊಂಡು ಬೆನ್ನತ್ತಿದ್ದಾರೆ. ಈ ಹಿರಿಯೂರು ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿಗಳಿಂದ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದೆ, ಅದಕ್ಕೆ ತನಿಖೆಗೆ ಆಗ್ರಹಿಸಬೇಕು ಅಂತ ಹೇಳಿ ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ. 11/4/2022ರಿಂದ ಒಂದು ಆದೇಶ ಇದೆ. ಇಲ್ಲಿ ವಿಶೇಷವಾಗಿ ಶ್ರೀಮತಿ ಎಸ್ ನಮಿತಾ ಅಂತ ಹೇಳಿ ಅವರು ಹಿರಿಯೂರು ಸಾಮಾಜಿಕ ಅರಣ್ಯ ಇಲಾಖೆಯ ವಲಯದ ಅಧಿಕಾರಿಯವರು ಹಾಗೂ ಅವರ ಸಿಬ್ಬಂದಿಗಳ ವಿರುದ್ಧ ಇವರದೊಂದು ಕೂಗು, ಸಾಕಷ್ಟು ದಾಖಲೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ಅವರನ್ನೇ ನಾವು ಮಾತಾಡಿಸ್ತೇವೆ ಏನಾಗಿತ್ತು ಅಂತ. ಅವರು ಏನು ಹೇಳೋದಂದ್ರೆ, 5 ಬಾರಿ ಈಗ ನಮಿತಾ ಅವರಿಗೆ ನೋಟಿಸ್ ಕೊಟ್ಟಿದೆ ಇಲಾಖೆ ತನಿಖೆಗಾಗಿ. ನಾವು ಹೋಗ್ತೀವಿ ವಿನ ಅವರು ಬರ್ತಾ ಇಲ್ಲ, ಸಬೂಬು ಹೇಳ್ತಾ ಇದ್ದಾರೆ. ಎಲ್ಲ ಸರಿ ಇದ್ರೆ ದಾಖಲೆ ಸರಿಯಾಗಿ ಕೊಟ್ಟಿಲ್ಲ. ದಾಖಲೆಗಳನ್ನು ಏನು ಕೊಟ್ಟಿದ್ದಾರಲ್ಲ, ಒಂದೊಂದು ದಾಖಲೆ ಒಂದೊಂದು ರೀತಿ ಇದ್ದಾವೆ. ಹಾಗೆ ಒಮ್ಮೆ ಕೊಟ್ಟ ದಾಖಲೆ ಏನಿದೆ ಅಲ್ಲ, ಅದು ಇನ್ನೊಮ್ಮೆ ಕೊಟ್ಟಾಗ ಅದರಲ್ಲಿ ವ್ಯತ್ಯಾಸಗಳು ಬಹಳ ಇದ್ದಾವೆ. ಸುಮಾರು 79,000 ಸಸಿಗಳ ಅವ್ಯವಹಾರ ಆಗಿದೆ ಅಲ್ಲಿ, ಅದು ಲೆಕ್ಕ ಇಲ್ಲ, ಸರಿಯಾಗಿ ಇಲ್ಲ. ಇಲ್ಲಿ ಹೆಂಗಂದ್ರೆ ಅವ್ರದ ಅಕ್ಷರಗಳು ಏನಿದಾವಲ್ಲ, ರೈತರಿಗೆ ಏನಂತ ಸಸಿಗಳನ್ನ ರೈತರಿಗೆ ವಿತರಿಸ್ತಿರಲ್ಲ, ಆ ಲೆಡ್ಜರ್ನಲ್ಲಿ ಎಡಗೈನಿಂದ ಒಂದು ಸಿಗ್ನೇಚರ್, ಬಲಗೈನಿಂದ ಒಂದು ಸಿಗ್ನೇಚರ್ ಅಂತ ಹೇಳ್ತಾರೆ. ಅದು ಅವ್ರದ್ದು ಅಲ್ಲೇ ಅಲ್ಲ, ತನಿಖೆ ಆಗಲಿ, ಅದು ಏನಾದರೂ ಫೇರ್ ಇದ್ರೆ ಭಾಳ ಚಲೋ, ಹಂಗಿಲ್ಲ ಅಂತ ಹೇಳ್ತಾರೆ ಅವರು. ಹಾಗೆ ಈ ಫಲಾನುಭವಿಗಳಿಗೆ ಫಲ ಮುಟ್ಟಿಲ್ಲ, ಆ ಫಲವನ್ನು ಯಾರೋ ತಿಂದ್ಬಿಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ಆಗಿದೆ, ಸರ್ಕಾರದ ಬೊಕ್ಕಸಕ್ಕೆ ಮೋಸ ಆಗಿದೆ, ಅದನ್ನು ವಾಪಸ್ ತುಂಬಿಸಿ ಅನ್ನೋ ಅರ್ಥದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಇದರ ಬಗ್ಗೆ 22/3/2022ರಲ್ಲಿ ಸಂಪೂರ್ಣ ತನಿಖೆಗೆ ಹಾಗೆ ಈ ನಷ್ಟ ಭರ್ತಿಗೆ ಒಂದು ತನಿಖಾಧಿಕಾರಿಗಳನ್ನ ನೇಮಿಸಿ ನೀವು ಆದೇಶ ಏನು ಹೊರಡಿಸ್ತಿದ್ರಿ, ಅವರು ಸೈಲೆಂಟ್ ಆಗಿದ್ದಾರೆ, ಟ್ರಾನ್ಸ್ಫರ್ ಆಗಿದ್ದಾರೆ. ಈಗ ಇವರು ಸೈಲೆಂಟ್ ಆಗಿದ್ದಾರೆ, ಟ್ರಾನ್ಸ್ಫರ್ ಆಗಿದ್ದಾರೆ. ಅಂದ್ರೆ ಈ ತನಿಖೆ ಎಲ್ಲಿ ಬಂದಿದೆ? ಇದರಿಂದನೇ ಸಾಕಷ್ಟು ಮಾಹಿತಿಗಳನ್ನು ಅವರು ನೀಡ್ತಾರೆ. ಹಾಗೆ ಇಲ್ಲಿ ಈ ನಮಿತಾ ಅವ್ರನ್ನ ನೀವು ಯಾಕೆ ಕರೆಸಿ ಕೇಳಬಾರದು? ಎಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ ಹೆಂಗೆ? ಅದಕ್ಕೆ ಸುಮ್ಮನೆ ಇದ್ದೀರಿ. ಹೇಳ್ತಾರಲ್ಲ, ಜುಟ್ಟು ಜನವರಿ ಎಲ್ಲ ಕೊಟ್ಕೊಂಡು ಕೂತ್ಕೊಂಡಿದ್ರು, ಒಬ್ರದ್ದು ಏನಿದೆ ಅಲ್ಲ ಮೈನಸ್ ಪಾಯಿಂಟ್ ಇನ್ನೊಬ್ರಿಗೆ ಗೊತ್ತಿದೆ, ಹಿಂಗಾಗಿ ಎಲ್ಲರೂ ಮೌನಿಗಳಾಗ್ಬಿಟ್ಟಿದ್ದಾರೆ. ಒಂದು ರೀತಿಯಿಂದ ಎಲ್ಲರೂ ಫಲಾನುಭವಿಗಳೇ. ನಿಮ್ಮ ಸರ್ಕಾರದಲ್ಲಿ ಫಲಾನುಭವಿಗಳು ಯಾರಿಗೆ ಮುಟ್ಟಬೇಕಾಗಿದ್ದೋ ಅದು ಮುಟ್ಟಿಲ್ಲ. ಇವೆಲ್ಲವನ್ನ ದಾಖಲೆ ಸಮೇತ ಅವ್ರು ಬಂದಿದ್ದಾರೆ. ಹಾಗೆ ಈ ಜಿಲ್ಲಾ ಪಂಚಾಯಿತಿ ಹಾಗೆ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಈಗ ಏನಿದಾವಲ್ಲ ಕೆಲವೊಂದು ಈಗ ಓಕ್ ಮರಗಳು ಇವು ಕೊಡಬೇಕು, ಎಲ್ಲ ಕೊಡಬೇಕು ಅಂದಾಗ ಎದಕ್ಕೆ ಕೊಟ್ಟಿರ್ತಾರೆ ಅನ್ನೋ ಅರ್ಥನೇ ಗೊತ್ತಿಲ್ಲ ಇವರಿಗೆ. ಅರಣ್ಯ ಇಲಾಖೆಯಲ್ಲಿ ಯಾರೂ ಕೇಳೋರಿಲ್ಲ, ಪ್ರಾಣಿಗಳಿರ್ತವೆ, ಪ್ರಶ್ನೆ ಮಾಡಂಗಿಲ್ಲ, ಮೂಕ, ಅವಕ್ಕೆ ಮಾತು ಬರಲ್ಲ. ಹಾಗೆ ಎಲ್ಲರನ್ನ ಇವರು ಪ್ರಾಣಿಗಳಂತೆ ಟ್ರೀಟ್ ಮಾಡ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ ತಿಮ್ಮಯ್ಯನವರು ಬೆನ್ನು ಹತ್ತಿದ್ದಾರೆ. ಈಗ ಗಿಡವನ್ನ 2000 ಸಸಿಗಳನ್ನ ಬೆಳೆಸುವುದು ಮತ್ತು ನಿರ್ವಹಣೆ ಮಾಡುವುದು ಈಗ ನರೇಗಾ ಕಾಮಗಾರಿಯ ಒಂದು ಇಲ್ಲಿ ಸಮಸ್ಯೆ ಇದು ಅಂತಾನೆ ಹೇಳ್ತಾರೆ ಅವರು. ಈಗ ಪೋಲಾಗಿರೋ ಹಣವನ್ನ ತರಿಸೋರು ಯಾರು? ತರಿಸ್ಬೇಕು ಅಂದ್ರೆ ತನಿಖೆ ಮಾಡಬೇಕು. ತನಿಖೆ ಮಾಡಬೇಕು ಅಂತಂದ್ರೆ ಇಲ್ಲಿ ಹಿತಾಸಕ್ತಿ ಬೇಕು, ಯಾರಿಗೂ ಇಲ್ಲ ಇದು ಅಂತ ಹೇಳ್ತಾರೆ. ದಾಖಲೆಗಳನ್ನ ನಿಮ್ಗೆ ತೋರಿಸ್ತೇವೆ. ನಾವೀಗ ತಿಮ್ಮಯ್ಯನವ್ರ ಜೊತೆಗೆ ನೇರವಾಗಿ ಫೋನ್ನಲ್ಲಿ ಸಂಪರ್ಕಿಸಿ ಮಾತನಾಡಿಸ್ತೇವೆ. ಅವ್ರು ಏನ್ ಹೇಳ್ತಾರೆ ನೀವೇ ಕೇಳ್ಬಿಡಿ. ಹಾಗೆ ದಾಖಲೆಗಳನ್ನ ನೋಡಿ ತನಿಖೆಗೆ ಆಗ್ರಹಿಸ್ತೀವಿ ನಾವು ಕೂಡ. ನಮಸ್ಕಾರ.
ಹಲೋ ಹಲೋ, ನಮಸ್ತೆ ಸರ್.
ನಮಸ್ಕಾರ ತಿಮ್ಮಯ್ಯನವರೇ, ಚೆನ್ನಾಗಿದ್ದೀರಾ?
ಹಾಂ ಸ್ವಾಮಿ, ಚೆನ್ನಾಗಿದೆ.
ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ. ಸರ್, ಒಂದು ಪತ್ರ ಬಂತು.
ಹಾಂ ಸರ್.
ಈ ಪತ್ರ ವ್ಯವಹಾರದಲ್ಲೇ ಈಗ 2-2 ವರ್ಷ ಕಳೆದ್ಬಿಟ್ವು.
ಹಾಂ ಸರ್.
ಒಂದು ಹಿರಿಯೂರು ಸಾಮಾಜಿಕ ಅರಣ್ಯ ವಲಯದ್ದು
ಹಾಂ ಸ್ವಾಮಿ.
ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಎಲ್ಲೇ ಒಂದ್ ಕಡೆ ಅರಣ್ಯ ವಲಯ ಅಂತಂದ್ರೆ ಅರಣ್ಯ ರೋದನ ಏನು ಅರ್ಜಿ ಹಾಕಿದೌದು ಅಥವಾ ಹೋರಾಟ ಮಾಡೋರ್ದು ಅಂತ.
ಈಗ ಸಾಮಾಜಿಕ ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಆಗಿರ್ತಕ್ಕಂಥ ಭ್ರಷ್ಟಾಚಾರನ ಬಯಲಿಗೆ ಎಳೆದ್ಬಿಟ್ಟು ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಲಿ, ಇಲಾಖೆಗೆ ಆಗಿರ್ತಕ್ಕಂಥ ನಷ್ಟ ತುಂಬಿಸ್ಲಿ ಅನ್ನೋ ದೃಷ್ಟಿಯಿಂದ ನಾವು ಅರ್ಜಿಗಳನ್ನ ಕೊಡ್ತೀವಿ.
ಹೌದು.
ನಾನು 22/3/2022ರಲ್ಲಿ DCF ಚಿತ್ರದುರ್ಗರವರಿಗೆ ನಾನು ಅರ್ಜಿ ಕೊಡ್ತೇನೆ.
ನಾಗೇಂದ್ರ ಅವರು?
ಅಲ್ಲ ಸ್ವಾಮಿ, ಎಸ್ ನಮಿತಾ ಅವ್ರ ಬಗ್ಗೆ. ಎಸ್ ನಮಿತಾ ವಲಯ ಅರಣ್ಯಾಧಿಕಾರಿ.
ಅಲ್ಲ, ಈಗ ಅವರು ಅಲ್ಲ, ಅವ್ರಿಗೆ ಐಒ ಅಂತ ಅಪಾಯಿಂಟ್ ಮಾಡಿದ್ದು ಇವ್ರನ್ನ ನಾಗೇಂದ್ರ ನಾಯಕ್ ಮಾಡಿದ್ದಾರೆ.
ಅಲ್ಲ, ಇದು ಮೊದಲೇ ಹೇಳ್ಬಿಡ್ತೀನಿ ಸ್ವಾಮಿ.
ಹ್ಮ್
22/3/2022ರಲ್ಲಿ DF Chitradurga ಸಾಮಾಜಿಕ ಅರಣ್ಯ ವಿಭಾಗಕ್ಕೆ ಒಂದು ಅರ್ಜಿ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಲಾಖೆಯಿಂದ ಪಡೆದಿರುವ ಮಾಹಿತಿಯಂತೆ ಸಾಮಾಜಿಕ ಅರಣ್ಯ ವಲಯ ಹಿರಿಯೂರಿನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂಗೈ ಮೇಲಿನ ಹುಣ್ಣಿನಂತೆ ಎದ್ದು ಕಾಣುತ್ತಿದೆ. ಇದನ್ನು ತ್ವರಿತ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಅಂತ ಹೇಳಿ ಹಾಕಿ 23 ರೆಫರೆನ್ಸಸ್ ಹಾಕಿ ಒಂದು ಅರ್ಜಿ ಕೊಡ್ತೇನೆ.
ಹ್ಮ್ ಹ್ಮ್
ಅದರ ಮೇಲೆ DFO ಇದು ಎನ್ಕ್ವೈರಿ IO ಆಗಿ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ACF ಅವರನ್ನ ನೇಮಕ ಮಾಡ್ತಾರೆ.
ಹ್ಮ್
ಮೊದಲು ಸಂತೋಷ್ ನಾಯ್ಕ ಅನ್ನೋರು ACF ಮಾಡಿದ್ರು, ಅವರು ಕಾಲ ವಿಳಂಬ ಮಾಡಿ ಅವರು ಟ್ರಾನ್ಸ್ಫರ್ ಆಗಿ ಹೋದರು.
ಹ್ಮ್
ಅದಾದಮೇಲೆ MP Nagendra Naik ಅಂತ ACF ಆಗಿ ಬಂದರು.
ಹ್ಮ್
ACF ಆಗಿ ಬಂದು ಸುಮಾರು ಸಾರಿ ಅವರು ಎನ್ಕ್ವೈರಿಗೆ ನೋಟಿಸ್ ಕೊಟ್ಟರೆ ಆರೋಪಿತ ಅಧಿಕಾರಿಯಾದಂಥ ಎಸ್ ನಮಿತಾ ಅವರು ಅದು ವಿಚಾರಣೆ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಮ್ಮೆ ಅವರು ಬಂದ್ರು ಇವರು IO ಆದಂಥ ವಿಚಾರಣಾಧಿಕಾರಿ MP Nagendra Naik ಅವರು ವಿಚಾರಣೆಗೆ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಬಂದ್ರು 2-2 ಗಂಟೆ 3-3 ಗಂಟೆ ವಿಳಂಬ ಮಾಡ್ಕೊಂಡು ಬರೋದು, ಈ ಥರ ಆಗ್ತಿತ್ತು.
ಓಕೆ ಓಕೆ.
ಆ ನಂತರ ಕೊನೆಗೆ ಏನಾಯಿತು, ಫೈನಲ್ ಆಗಿ 21/10/2023ಕ್ಕೆ
ಹ್ಮ್
21/10/2023ಕ್ಕೆ 11 ಗಂಟೆಗೆ ಹಿರಿಯೂರು ವಲಯ ಅರಣ್ಯ ಕಚೇರಿಯಲ್ಲಿ ಎನ್ಕ್ವೈರಿ ನಡೀತು.
ಹ್ಮ್
ಎನ್ಕ್ವೈರಿಗೆ ನಮಿತಾ ಅವರು ಬಂದಿರಲಿಲ್ಲ.
ಹ್ಮ್ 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 ಹ್ಮ್
ಎಷ್ಟು ಸಾರಿ ಅಂತ ನೋಡೋದು ಅಂತೇಳಿ ಅವರು in the absence of the Namita RFO ಅವರ ಆಬ್ಸೆನ್ಸ್ ಅಲ್ಲೇ ಪ್ರೆಸೆಂಟ್ ಇರ್ತಕ್ಕಂಥ RFO ಅವರ ಸಮ್ಮುಖದಲ್ಲಿ
ಹ್ಮ್
RFO ಆಗ ಅಲ್ಲಿರ್ತಕ್ಕಂಥ ಪ್ರಥಮ ದರ್ಜೆ ಗುಮಾಸ್ತರಾದಂಥ ಅನಿತಾ ಇವರ ನೇತೃತ್ವದಲ್ಲಿ ACF Nagendra Naik ಅವರು ವಿಚಾರಣೆಯನ್ನು ಪೂರ್ಣಗೊಳಿಸಿದರು.
ಹ್ಮ್
ಆ ವಿಚಾರಣೆಗೆ ಚಿತ್ರದುರ್ಗ ಸಾಮಾಜಿಕ ಅರಣ್ಯ ವಿಭಾಗದ ಪ್ರಥಮ ದರ್ಜೆ ಸಹಾಯಕರಾದಂಥ ಸಿದ್ದೇಶ್ವರ ಸಹ ಬಂದಿದ್ರು.
ಹ್ಮ್
ಲೆಕ್ಕ ಹಾಕ್ರಿ, ಈಗ 10 ತಿಂಗಳಂದ್ರೆ ಇಲ್ಲಿ 6-7ನೇ ತಿಂಗಳು 7ನೇ ತಿಂಗಳು ನಡೀತಾ ಇದೆ.
ಅದೇ ಈಗ ಆ ವರದಿ ಆದ್ಮೇಲೆ ವರದಿ ಕೊಡ್ಬೇಕು ಅಂತ ಇಲ್ಲ ಏನ್ ಸರ್?
ವಿಚಾರಣೆ.
ವರದಿನೇ ಕೊಡ್ತಾ ಇಲ್ಲ ಅಲ್ಲ, ಯಾಕೆ ಅಂತ?
ಕೊಡಬೇಕು. ಅದಕ್ಕೆ ನಾನು ಸುಮಾರು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬಳ್ಳಾರಿ ಅವರಿಗೂ ಪತ್ರ ಬರೆದೆ.
ಹೌದೌದು.
DCF Chitradurga ಅವ್ರಿಗೂ ಪತ್ರ ಬರೆದೆ ಈ ರೀತಿ ಆಗಿದೆ ಅಂತ. ಅವರು ಸುಮಾರು ನೋಟಿಸ್ಗಳನ್ನ MP Nagendra Naik ಅವರಿಗೆ ಕೊಟ್ಟರು. ಆದರೂ ಇದುವರೆಗೆ ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್. ಅಲ್ಲ, ಈಗ ನನಗೆ ಒಂದು ತಿಮ್ಮಯ್ಯ ಅವರು ಇವ್ರು ಏನಾದ್ರು ನಮಿತಾ ಅವ್ರ ಮುಲಾಜ್ನಲ್ಲಿ ಇದ್ದಾರ? ಯಾಕೆ ಎಲ್ಲಾರು ಅವ್ರಿಗೆ ಫೇವರ್ ಮಾಡ್ತಾ ಇದ್ದಾರ, ಏನಂತೀರಿ?
20-4-2024ಕ್ಕೆ ನಾನು ತಿರ್ಗಾ ಮತ್ತೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬಳ್ಳಾರಿಗೆ ಒಂದು ಪತ್ರ ಬರೆದಿದ್ದೀನಿ.
ಹ್ಮ್
ಅದರಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ,
ಹ್ಮ್
ವಿಚಾರಣೆ ಮುಗಿದು 5 ತಿಂಗಳು ಕಳೆದಿದ್ರು ACF ಆದಂಥ MP Nagendra Naik ಅವರು ವರದಿಯನ್ನು, ವಿಚಾರಣಾ ವರದಿಯನ್ನು ಕೊಟ್ಟಿಲ್ಲ.
ಹ್ಮ್
ಕೊಡದೇ ಇರೋದನ್ನು ನೋಡಿದರೆ ಆರೋಪಿತ ಅಧಿಕಾರಿಯಾದಂಥ ನಮಿತಾ ಅವರ ಮರ್ಜಿಗೆ ಅಥವಾ ಆಮಿಷಕ್ಕೆ ಒಳಗಾಗಿದ್ದಾರೆ ಎಂದು ಭಾವಿಸತಕ್ಕದ್ದು ಅಂತೇಳಿ ಪತ್ರದಲ್ಲೇ ಬರೆದಿದ್ದೀನಿ.
ಹ್ಮ್. ಹೌದು ಹೌದು, ನೋಡಿದ್ವಿ.
ಹಿಂಗೆ ಇವರು ಅರಣ್ಯ ಸಂರಕ್ಷಕರು, ಅರಣ್ಯ ಭಕ್ಷಕರು ಅಂತ ನಾವು ಯೋಚನೆ ಮಾಡಬೇಕಾಗಿದೆ.
ಓಕೆ ಓಕೆ. ಈಗ
ಅರಣ್ಯದಲ್ಲಿ ಆಗಿರ್ತಕ್ಕಂಥ ನಷ್ಟಗಳ, ಭ್ರಷ್ಟಾಚಾರವನ್ನು ನಾವು ಬಯಲಿಗೆ ಎಳಿಬೇಕು, ಸರ್ಕಾರಕ್ಕೆ ಅದನ್ನ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಷ್ಟೆಲ್ಲ ಹೋರಾಟ ಮಾಡ್ತೀವಿ.
ಹ್ಮ್
ಇವರೇ ನಮಗೆ TA ಕೊಡಲ್ಲ, DA ಕೊಡಲ್ಲ. ವಿಚಾರಣೆ ಕರೀತಾರೆ, ಒಂದ್ಸರಿ ಚಿತ್ರದುರ್ಗ ಕರೀತಾರೆ, ಒಂದ್ಸರಿ ಹಿರಿಯೂರು ಕರೀತಾರೆ.
ಹೌದು
ಚಿತ್ರದುರ್ಗಕ್ಕೆ ಒಂದ್ಸರಿ ನಾನು ಕಾರಲ್ಲಿ ಹೋಗ್ಬಿಟ್ಟು ಒಬ್ಬ ವಿಚಾರಣೆ ಹೋಗ್ಬಿಡ್ಬೇಕಾದ್ರೆ ಸಾವಿರಾರು ರೂಪಾಯಿ ದುಡ್ಡು ಖರ್ಚಾಗ್ತದೆ.
ಹೌದು ಹೌದು ಹೌದು.
ಈಗ ನೋಡಿ, ಈಗ ಅಲ್ಟಿಮೇಟ್ ಈಗ ಇದು 6 ತಿಂಗಳು ತುಂಬಿ 7ನೇ ತಿಂಗಳಿಗಿದೆ ವಿಚಾರಣೆ ಮುಗಿದು.
ತಿಮ್ಮಯ್ಯರು, ಇದು ಧ್ವನಿ ಎತ್ತವರಿಗೆ ಪನಿಷ್ಮೆಂಟ್ ಅಂತೀರಾ?
ಆದರೂ ವರದಿ ಕೊಟ್ಟೆ.
ಇದು ಧ್ವನಿ ಎತ್ತಾರಲ್ಲ ಹೋರಾಟಗಾರರಿಗೆ ಪನಿಷ್ಮೆಂಟ್ ಇದು ಓಡಾಡೋದು?
ಇದು nothing but a punishment.
Okay okay,
ಯಾಕೆಂದ್ರೆ ಹೋರಾಟ ಮಾಡ್ತಕ್ಕಂಥದ್ದು ಹಿಂಗೆ ಓಡಾಡಿ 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 ಸುಸ್ತಾಗಿ ಅವ್ನು ಸುಮ್ಮನೆ ಬಿಡ್ಲಿ ಅನ್ನೋ ಒಂದು ಅವ್ರ ಅಪೇಕ್ಷೆ ಇದ್ದಂಗೆ ಕಾಣುತ್ತೆ.
ಖಂಡಿತ ಖಂಡಿತ.
ಅದ್ರ ಜೊತೆಗೆ ಇದೇ MP Nagendra Naik ಅವರು ಮೊಳಕಾಲ್ಮೂರು RFO ಪ್ರಾದೇಶಿಕ ವಲಯದಲ್ಲಿದ್ದಾಗ
ಹ್ಮ್
ಅಕ್ರಮವಾಗಿ 20, 21, 21, 22, 22, 23ರಲ್ಲಿ ರಸಗೊಬ್ಬರ ಮತ್ತು ಕೆಮಿಕಲ್ ಅನ್ನ ಅಕ್ರಮವಾಗಿ ಪಾರದರ್ಶಕ ಕಾಯ್ದೆಗೆ ವಿರುದ್ಧವಾಗಿ ಕೊಳ್ತಾರೆ.
ಹ್ಮ್ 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 ಹ್ಮ್
ಆ ಬಗ್ಗೆ ವಿಚಾರಣೆಗೆ, ಆ ಬಗ್ಗೆ ನಾನು ಕಂಪ್ಲೇಂಟ್ ಮಾಡಿದ್ದೆ.
ಹ್ಮ್
ಆ ಬಗ್ಗೆ ವಿಚಾರಣೆಗೆ ಪ್ರಾದೇಶಿಕ ವಲಯ ಕಚೇರಿ ACF ರವರು ವಿಚಾರಣೆಗೆ ಸುಮಾರು 5 ನೋಟಿಸ್ ಕೊಟ್ಟಿದ್ದಾರೆ. ಒಂದು ವಿಚಾರಣೆಗೂ ಇವ್ರು ಬರ್ತಾ ಇಲ್ಲ.
ಹ್ಮ್ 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 ಹ್ಮ್.
ಸುಮಾರು ಒಂದು 20-22 ಲಕ್ಷ ರೂಪಾಯಿದು ಪರ್ಚೇಸ್ ಮಾಡಿದ್ದಾರೆ.
ಓಕೆ, ಅವ್ಯವಹಾರ ಆಗಿದೆ ಅಲ್ಲಿ.
ಹಾಂ, ಅದು ಸಂಪೂರ್ಣ ಇಲ್ಲಿಗಲ್, ಪಾರದರ್ಶಕ ಕಾಯ್ದೆಗೆ ಸಂಪೂರ್ಣ ವಿರುದ್ಧವಾಗಿದೆ.
ಓಕೆ ಓಕೆ
ಹೀಗಾದ್ರೆ ಏನು ಮಾಡಬೇಕು ನಾವು? ಸಾರ್ವಜನಿಕ ಹಿತದೃಷ್ಟಿಯಿಂದ ಕೇಳೋದೇ ತಪ್ಪ?
ಸರ್, ಈಗ ನೀವು ಒಂದು ಒಳ್ಳೆ ರೀತಿಯಿಂದ ಹೋರಾಟ ಮಾಡ್ತಿದ್ರಿ, ನಾವು ನೋಡಿವಿ ಸಾಕಷ್ಟು ಎರಡು ಬಾರಿ ನಾವು ಪ್ರಸಾರ ಮಾಡಿವಿ.
ಹಾಂ,
ನಿಮ್ಮ ಹೋರಾಟ ಕೆಲವೊಂದು ಜಯನೂ ಸಿಕ್ಕಿದಾವೆ. ವಿಶೇಷವಾಗಿ ಈಗ ನಿಮ್ಮ ತಾಲೂಕು ಕೃಷಿಕ ಸಮಾಜದ ಹೆಡ್ಲೈನ್ ನಲ್ಲಿ ನೀವೇನ್ ಹೋರಾಟ ಮಾಡ್ತಿದ್ರಲ್ಲ, ಇದರಲ್ಲಿ ಸಾಕಷ್ಟು ಒಂದು ತಾರ್ಕಿಕ ಅಂತ್ಯಗಳು ಬಂದಿದಾವ, ಅದನ್ನು ನೋಡಿದೀವಿ ನಾವು.
ಹೌದು, ಹಾಂ ಹೌದು.
ಎಲ್ಲೇ ಒಂದ್ ಕಡೆ ಈಗ ನಮಿತಾರ ವಿಷಯದಲ್ಲಿ
ಹಾಂ, ಒಂದು ಒಂದು ನಿರ್ಮಿತಿ ಕೇಂದ್ರ ಹೋರಾಟ ಅಲ್ಲ, ನಿರ್ಮಿತಿ ಕೇಂದ್ರ ಹೋರಾಟದಲ್ಲಿ ದೊಡ್ಡ ಪನಿಷ್ಮೆಂಟ್ ಆಯ್ತಲ್ಲ ಅವರಿಗೆ,
ಹೌದೌದು ಹೌದು, ಅದೊಂದು ದೊಡ್ಡ ಜಯ ಅಂತ ಹೇಳ್ಬೋದು.
ಪನಿಷ್ಮೆಂಟ್ ಆಯಿತು. ಇನ್ನೂ ಅವ್ರ ಮೇಲೆ ಕೇಸ್ಗಳು ಇನ್ನು ಈಗ ಪ್ರೋಸೆಸ್ ಅಲ್ಲಿ ಇದ್ದಾವೆ.
ಹೌದೌದು ಹೌದು. ಅವರು
ಇವು ಕೂಡ ತಾರ್ಕಿಕ ಅಂತ್ಯ ಕಾಣ್ಬೇಕಂತಂದ್ರೆ ಈಗ ನಾವು ಪ್ರೈವೇಟ್ ಕೇಸ್ ಹಾಕ್ಬೇಕು, ಇಲ್ಲ ಅದರ್ವೈಸ್ ಲೋಕಾಯುಕ್ತಕ್ಕೆ ಕೊಡಬೇಕು. ಆ ಥರ ಯೋಚನೆ ಮಾಡಿದ್ದೀನಿ ನಾನು.
ಅಲ್ಲ, ಇವರು ಕಾದು ನೋಡಿ ಕಾದು ನೋಡಿ ಅಂತನಾ ಅಥವಾ ನಿಮ್ಗೆ ಹೈರಾಣ ಮಾಡಿ ಸುಮ್ನೆ ಆಗ್ಬಿಡ್ಲಿ ತಿಮ್ಮಯ್ಯನವರು ಅಂತ ಹೇಳಿ?
ಇಲ್ಲ ಇಲ್ಲ, ಹೈರಾಣ ಮಾಡಿ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾನ ಇವ್ರು ಹೈರಾಣಾಗಿ ಸುಮ್ಮನೆ ಆಗ್ಬಿಡ್ತಾರೆ ಬಿಡು ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ.
ಹಾ. ಸೊ ಈಗ ನೀವು
ಒಬ್ಬ ತನಿಖಾಧಿಕಾರಿಯಾಗಿ ಅಲ್ಲ, ತನಿಖಾಧಿಕಾರಿಯಾಗಿ ತನಿಖೆ ನಡೆಸಿ 7 ತಿಂಗಳಾದ್ರೂ ವರದಿ ಕೊಡಲ್ಲ ಅಂದ್ರೆ ಅರ್ಥ ಏನೈತೆ? ಮೇಲಾಧಿಕಾರಿಗಳು, ಅದು chief conservator of forest Ballari ವೃತ್ತ, ಅವರು ನೋಟಿಸ್ಗಳ ಮೇಲೆ ನೋಟಿಸ್ ಕೊಟ್ಟು ಫೋನ್ಗಳ ಮೇಲೆ ಫೋನ್ ಮಾಡಿ ಬೈದಿದ್ದಾರೆ, ಯಾಕ್ರಿ ನೀವು ವರದಿ ಕೊಟ್ಟಿಲ್ಲ ಅಂತೇಳಿ.
ಓಕೆ ಓಕೆ ಹಾ ಹಾ ಹಾ
ಅದಕ್ಕೂ ಕೇರ್ ಮಾಡ್ತಾ ಇಲ್ಲ.
ಸರ್, ಈಗ ಈ ಮೂಲಕ ಈಗ ಅರಣ್ಯ ಸಂರಕ್ಷಣಾಧಿಕಾರಿಗಳೇನಿದ್ದಾರೆ ಬಳ್ಳಾರಿ ಸರ್ಕಲ್ಗೆ ನೀವು ಒಂದು ಲೆಟರ್ ಬರ್ದಿರಲ್ಲ, ಈ ಸಸ್ಯಾಹಾರಿಗಳ ಬಗ್ಗೆ ನಾನು ಇದನ್ನ ಸಸ್ಯಾಹಾರಿ ಅಂತೀನಿ, ಯಾಕಂದ್ರೆ ಇವರು ಸಸ್ಯವನ್ನ ತಿಂತಾ ಇದ್ದಾರೆ ಅಂತ ಹೇಳ್ತೇನೆ, ಹೌದಾ?
ಹಾಂ ಸ್ವಾಮಿ, ಹೌದು ಹೌದು, ಎಸ್ ಕರೆಕ್ಟ್, ಹೌದು.
ಈ ಸಸ್ಯಾಹಾರಿಗಳ ಬಗ್ಗೆ ನೀವು ಈ ನಮ್ಮ ವಾಹಿನಿ ಮೂಲಕ ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಿ ಬಳ್ಳಾರಿ ಸರ್ಕಲ್ಗೆ?
ಹಾಂ, ಅಲ್ಲ, ಈಗ ನಾನು ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅಂದರೆ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬಳ್ಳಾರಿ ವೃತ್ತ,
ಹ್ಮ್. ಹಾ.
ಚಂದ್ರಶೇಖರ್ ನಾಯ್ಕರ್ ಅಂತೇಳಿ, ಅವ್ರಿಗೆ ಈ ಬಗ್ಗೆ ನಾನು ಸುಮಾರು ಸಾರಿ ದೂರವಾಣಿ ಮುಖಾಂತರ ಮಾತಾಡಿದ್ದೀನಿ.
ಹ್ಮ್ ಹ್ಮ್
ಈ ರೀತಿ ಆದ್ರೆ ಹೆಂಗ್ ಸ್ವಾಮಿ, ನಿಂಗೆ ವಿಚಾರಣೆಗೆ ನನಗೇನು ಸಾರ್ವಜನಿಕ ಹಿತದೃಷ್ಟಿಯಿಂದ ಕೇಳ್ತಕ್ಕಂಥದ್ದು, ನಾನು ನನಗೇನು TA ಕೊಡಲ್ಲ, DA ಕೊಡಲ್ಲ, ಅರಣ್ಯದ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ನಷ್ಟನ ಭರಿಸ್ಲಿಕ್ಕೆ ನಾನು ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ರು ಇದು ಮಾಡ್ತಾ ಇಲ್ಲಲ್ಲ, ನೀವು ಯಾಕೆ ಸೀರಿಯಸ್ ಆ್ಯಕ್ಷನ್ ತಗೊಂತಿಲ್ಲ ಅಂತಲೂ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಇದ್ರ ಮೇಲ್ಪಟ್ಟು ಅವರೇ ತಗೋಬೇಕು, ಅವ್ರು ತಗೊಳ್ಳದ ಹೋದ್ರೆ ನನಗೆ ಹಿಂಬರಹ ಕೊಡಿ ಅಂತ ಕೇಳಿದ್ದೀನಿ.
ಓಕೆ
ಹಿಂಬರಹ ಕೊಟ್ಟರೆ ಮೇಲಾಧಿಕಾರಿಗಳಿಗೆ ಮತ್ತು ಲೋಕಾಯುಕ್ತಕ್ಕೆ ಈ ಸದರಿ ದೂರನ್ನು ತಗೊಂಡೋಗಿ ಸಲ್ಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀನಿ.
ಓಕೆ ಓಕೆ ಒಟ್ಟಾರೆ ಇಲ್ಲಿ ಹಿಂದೆ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ ಅಂತ ಹೇಳ್ತೀರಿ ತಿಮ್ಮಯ್ಯನವರು.
ಇಲ್ಲ ಇಲ್ಲ ಇಲ್ಲ, ಇದು ಮುಂದೆ ಕಿಟ್ಟದ್ದನ್ನು ಹಿಂದೆ ತಗೊಂಡು ಬರೋ ಪ್ರಶ್ನೆ ಗೊತ್ತಿಲ್ಲ ನನಗೆ.
ಅಲ್ಲ ಅಲ್ಲ, ತಮ್ಮಲ್ಲಿ ಅದು ಆಗೋದನ್ನೇ ಇಲ್ಲ ಬಿಡಿ, ನೋಡಿದ್ರೆ ನಾವು ನಿಮ್ಮ ಹತ್ರದಿಂದ ಕಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಆಯ್ತು, ನಾವು ಕೂಡ ನಿಮ್ಮ ಈ ಧ್ವನಿಯನ್ನ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹೌದು, ಹಾಂ sir, thank you very much,
ಧನ್ಯವಾದ ಮಾತಾಡೋದಕ್ಕೆ sir.
thank you, thank you.